ಇಲ್ಲಿ ಎಲ್ಲ ಒಂದು 3 ವರ್ಷದಿಂದ ಮಳೆ, ತುಂಬ ಮಳೆ ಇತ್ತು. ಮಳೆ ಜಾಸ್ತಿಯಾಗಿ ವಸ್ತಿ ಜಾಸ್ತಿ ಆಗಿದೆ.
ಹಾಂ ಹಾಂ
ಅದಕ್ಕೆ ನಾನು ಮಾಡಿರೋ ಸೊಲ್ಯೂಷನು
ಹಾಂ
ತೋರಿಸ್ತೀನಿ. ಇಲ್ಲೊಂದು ಬಾವಿ ತೋಡಿದೆ.
ಬಾವಿನಾ ಇದು?
ಬಾವಿ ಬೇಕು ನನಗೆ ನೀರು ಪಂಪಿಂಗ್ ಮಾಡೋಕ್ಕಲ್ಲ.
ಹಾಂ ಹಾಂ. ಎಷ್ಟು ಅಡಿ ಇದೆ ಸರ್ ಇದು ಹೊಂಡ?
ಈ ಎಷ್ಟೊಂದು 6 ಅಡಿ ಇರ್ಬೋದು, 6 ಅಡಿ ಇರ್ಬೋದು ಇಲ್ಲಿಂದ ನೋಡಿ.
6 ಅಡಿ ಅಷ್ಟೇ. ಒಂದು ಕೃಷಿ ಹೊಂಡ.
ಹಾಂ, ಅದು ತೋಡಿದೆ ಯಾಕಂದರೆ ಇಲ್ಲೆಲ್ಲ ಫುಲ್ ವಸ್ತಿ ಇದೆ. ವಸ್ತಿ ಅಂದರೆ ನಾವು ನಡೆಯೋಕ್ಕಾಯ್ತಲ್ಲ, ಇಳಿದೋಯ್ತದೆ.
ಹಾಂ,
ಅದಕ್ಕೆ ನಾನು ಮಾಡಿದೆ, ಇದು ಈ ಬಾಳೆ ನಡೋದಕ್ಕೆ ಮುಂಚಿತವಾಗಿ ಅರಸನ ಇತ್ತು. ಅರಸನ ಇದ್ದಾಗ ಇಲ್ಲೇ ನಡೆಯೋಕ್ಕಾಯ್ತಲ್ಲ, ಈ ಏರಿಯಾ ಎಲ್ಲ ಫುಲ್ಲು ನೀರು ಒಂದೇ ಕಟ್ಟೋಯ್ತು ವಸ್ತಿಯಾಗಿ.
ಓಕೆ.
ಅಲ್ಲ, ನಾನು ಈ ಬಾಳೆ ನಡೋದಕ್ಕೆ ಮುಂಚೆವಾಗಿ ಇದು ತೋಡಿದೆ.
ಹ್ಞೂ
ಆಗ ಏನಾಗಿಂದರೆ ಈ ಅಕ್ಕಪಕ್ಕ ಇರೋ ನೀರೆಲ್ಲ ಇಲ್ಲಿಗೆ ಬಂದುಬಿಡುತ್ತೆ, ಜಲ ಹಂಗೆ.
ಹ್ಞೂ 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 ಸೀಪೇಜ್ ವಾಟ್ರು.
ಹಾಂ, ಸೀಪೇಜ್ ಆಗಿದೆ.
ಹಾಂ, ಓಕೆ.
ಆಗ ಇದೆಲ್ಲ ಸೇವ್ ಆಗಿದೆ. ಇಲ್ದವ್ರು ಎಲ್ಲಿ ನಡೆಯೋಕ್ಕಾಗಲ್ಲ,
ಇಲ್ಲ ಅಂದರೆ ಎಲ್ಲ ನೀರು ಇಲ್ಲೇ ಇರೋದು.
ಎಲ್ಲ ಅಲ್ಲೇ ಇರುತ್ತಲ್ವಾ,
ಗುಂಡಿ ಇರೋದಕ್ಕೆ ಇಲ್ಲಿ ಸೀಪೇಜ್ ವಾಟರ್ ಬಂದು ಇಲ್ಲಿ ಸ್ಟಾಕ್ ಆಗಿದೆ.
ಇಲ್ಲೇ ಸ್ಟಾಕ್ ಆಗಿದೆ. ಆಮೇಲೆ ಆ ಭೂಮಿ ಇದಕ್ಕೊಂದು ಕೆಳಗಡೆ ಇದೆ, ಇಲ್ಲಿಂದ ಅಲ್ಲಿಗೆ ಸೀಪೇಜ್ ಆಗಿದೆ.
ಹಾಂ, ಅಲ್ಲಿಗೆ ಹೋಗಿದೆ.
ಹಾಂ, ನಾವು ಮಾಡಿದ ಸರಿ ಇಲ್ದವ್ರು ಸರಿ, ಅಲ್ಲಿ ಯಾವಾಗಲೂ ಸೀಪೇಜ್ ಇದ್ದೇ ಇರ್ತದೆ.
ಹಾಂ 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 ಹಾಂ,
ಅದಕ್ಕೆ ನಾವು ಮಾಡಿದ್ದಕ್ಕೆ ನೀರು ಇಲ್ಲೇ ಬರ್ತದೆ. ಆಮೇಲೆ ಅಲ್ಲಿ ಒಂದು ಟ್ರಂಚ್ ಹಂಗೆ ಉದ್ದಕ್ಕೆ, ಅಲ್ಲಿಂದ ಉದ್ದಕ್ಕೆ ಒಂದು ಟ್ರಂಚ್ ತೋಡಿ ಇಲ್ಲಿಗೆ ಜೋಡಿಸ್ಬಿಟ್ಟಿದೆ.
ಹೌದು. ಹಾಂ ಹಾಂ.
ಆ ಟ್ರಂಚ್ಗಳು ಬರ್ತಾಯಿತ್ತು, ಎಲ್ಲ ಸೇರಿ ನೀರು ಇಲ್ಲಿಗೆ ಬಂದು ಸೀಪೇಜ್ ಆಗಿ ಹೋಗ್ತಾಯಿತ್ತು.
ಹ್ಞೂ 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 ಓಕೆ.
ಆ ಥರ ಸೇವ್ ಮಾಡ್ಬೇಕಾದ್ರೆ ಇದೊಂದೇ ದಾರಿ.
ಒಂದು ಹೊಂಡ ತೆಗಿಬೇಕು.
ಹೌದು,
ಎಲ್ಲಿ ನೀರು ಜಾಸ್ತಿ ಬಂದು ಸೀಪೇಜ್ ಆಗಿ ನಿಂತ್ಕೊಳ್ಳುತ್ತೆ ಅಲ್ಲಿ ಹೊಂಡ ತೆಗೆದ್ರೆ ಸಾಕು.
ತೆಗೆದ್ಬಿಟ್ರೆ ಸಾಕು. ಆ ಸಿಕ್ಕಿದ ಮಣ್ಣು ಮೇಲ್ಗಡೆ ಹಾಕ್ಬಿಟ್ಟು ಹೈಟ್ ಮಾಡಿದೆ, ಇಲ್ಲಿ ಸುತ್ತ ಹೈಟ್ ಮಾಡಿದೆ, ಆ ಸೈಡು ಹೈಟ್ ಮಾಡಿದೆ, ಸುತ್ತ ಹೈಟ್ ಮಾಡಿದೆ.
ಹೈಟ್ ಮಾಡಿದ್ರಿ. ಹಾಂ ಹಾಂ ಹಾಂ, ಹೌದು. ಓಕೆ.
ಅದೇ ಒಂದು ದಾರಿ ಅದಕ್ಕೆ, ಬೇರೆ ದಾರಿ ಇಲ್ಲ.
ಹ್ಞೂ ಹ್ಞೂ
ಈ ಚೀಪ್ ಆ್ಯಂಡ್ ಬೆಸ್ಟ್.
ಹೌದು. ಹಾಂ, ಹೊಂಡದ ನೀರು ನೀವೇನು ಬಳಸ್ಕೊತಾ ಇರಲಿಲ್ಲ?
ಏನಂದೆ?
ಆ ಹೊಂಡದ ನೀರು ನೀವೇನು ಬಳಸ್ಕೊತಾ ಇರಲಿಲ್ಲ?
ಇಲ್ಲ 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 ಇಲ್ಲ, ನಮ್ಗೆ ಅದಕ್ಕೆಲ್ಲವಲ್ಲ, ನಮ್ಗೆ ಇದೇ ಸೇವ್ ಮಾಡುವುದಕ್ಕೆ, ಇನ್ನೇನೂ ಇಲ್ಲ.
ಹಾಂ ಹಾಂ ಹಾಂ. ಸರ್, ಈಗ ಜೀವಾಮೃತ, ಗೋಕೃಪಾಮೃತ, ಪಂಚಗವ್ಯ, ಎರೆಜಲ, ಎರೆ ಹುಳು ಕಾಂಪೋಸ್ಟು ಇವೆಲ್ಲ ಬಳಸಿಲ್ವಾ ನೀವು ಜಾಸ್ತಿ
ಓಕೆ. ಇಲ್ಲ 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 ಇಲ್ಲ.
ಅವಾಗಿಂದನೂ? ಹಾಂ
ಮೊದಲು ನಾನು ಹೊರಗಡೆ ಒಂದು ಗುತ್ತಿಗೆ ತಗೊಂಡಿದ್ದೆ. ಗುಡ್ಡ ತಗೊಬಿಟ್ಟು ಅಲ್ಲಿ ಬಾಳೆ, ಪಾಷಮ್ ಫ್ರೂಟು, ಜ್ಯೂಸ್ಕಾಯಿ, ಮತ್ತು ಕೆಸವೆ ಗಿಡ ಅದೆಲ್ಲ ಹಾಕಿದೆ.
ಹಾಂ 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 ಹಾಂ.
ಒಂದು 4-4.5 ಎಕರೆ ಗುತ್ತಿಗೆ ತಗೊಬಿಟ್ಟು. ಇಲ್ಲಿ ಬರಗಾಲ ಬಂದ ಟೈಮಲ್ಲಿ ಇಲ್ಲಿ ನೀರಿಲ್ವಲ್ಲ, ಅಲ್ಲಿ ನಾನು ಹೊರಗಡೆ ಹೋಗಿ ತಗೊಂಡೆ.
ಹ್ಞೂ
ಅಲ್ಲಿ ಈ ಜೀವಾಮೃತ ಎಲ್ಲ ಕೊಡ್ತಾಯಿತ್ತು, ಒಳ್ಳೆ ಚೆನ್ನಾಗಿ ಬಿಡ್ತಾಯಿತ್ತು.
ಹ್ಞೂ ಓಕೆ. ನಿಮ್ಮ ತೋಟಕ್ಕೆ ಅದನ್ನ ಜಾಸ್ತಿ ಕೊಟ್ಟಿಲ್ಲ ಏಕೆ?
ಇಲ್ಲ ಇಲ್ಲ, ನೀ ಅಲ್ಲೇ ಹಾಕಿದೋ ಇದು ವೆಂಚುರಿ ಸತ್ಯ ತಂದು ಇಲ್ಲೇ ಮಡಗಿರೋದು. ಈಗ
ಹಾಂ ಹಾಂ ಹಾಂ, ಕೊಡಬೇಕು ಅಂತ.
ಎಲ್ಲ ಆಳುಗಳೇ ಸರಿಯಾಗಿ ಟೈಮ್ ಸಿಗ್ತಾ ಇಲ್ಲ, ಅದರಿಂದ ಪ್ರಾಬ್ಲಮ್.
ನಿಮ್ಗೆ ಜೀವಾಮೃತ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಕೊಡೋಕ್ಕೂ ಕಷ್ಟ ಆಗುತ್ತೆ.
ಕೊಡೋಕೆ ಕಷ್ಟ ಇಲ್ಲ, ಇಲ್ಲಿ ಜೋಡಿಸಿದ್ರೆ ಸಾಕು.
ಹಾಂ ಹಾಂ, ಮಾಡೋಕ್ಕೆ ಟೈಮ್ ಸಿಗ್ತಲ್ಲ.
ಇದೆಲ್ಲ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಹೌದು ಸರಿ, ಹೌದು ಹೌದು, ಅದೇ ಕೆಲಸ.
ಓಕೆ. ನಿಮಗೆ ಈ ತೋಟ ನೋಡ್ಕೊಳ್ಳೋದೇ ಒಂದು ದೊಡ್ಡ ಇದು. ಹೌದು.
ಆಳುಗಳು ಸರಿಯಾಗಿ ಕೆಲಸಕ್ಕೆ ಬರಲ್ಲ, ರೆಗ್ಯುಲರಾಗಿ ಬಂದರೆ ಎಲ್ಲ ನಡೀತದೆ.
ಈಗ ಅದು ಹಾಕಿದ್ರೆ ನಿಮಗೆ ಇಲ್ಲಿ ತ್ಯಾಜ್ಯಗಳಿದೆ, ಸೂಕ್ಷ್ಮಾಣು ಜೀವಿಗಳನ್ನ ನೀವು ವೃದ್ಧಿ ಮಾಡಿ ಕೊಡ್ತೀರಾ, ಮಲ್ಟಿಪ್ಲೈ ಆಗುತ್ತೆ, ಅವಕ್ಕೆ ಒಳ್ಳೆ ಆಹಾರ ಕೂಡ ಇಲ್ಲಿದೆ, ಒಳ್ಳೆ ಆಶ್ರಯ ಸಿಗುತ್ತೆ, ಕತ್ತಲ ಲೋಕ ಇದೆ, ಇಲ್ಲೇ ಇದೆ.
ಜಾಸ್ತಿ ಆಗೋದು, ಮಲ್ಟಿಪ್ಲೈ ಆಗೋದು, ಮಲ್ಟಿಪ್ಲೈ ಆಗೋದು. ಹೌದೌದೌದು ಹೌದೌದು. ಅವ್ರಿಗೆ ಬೇಕಾದ್ರೆ ಮೇವಿಲ್ಲ ಅದೇ. ಹೌದು ಹೌದೌದೌದು ಹೌದು.
ಆದರೆ ನೀವು ಮಾಡಿಕೊಟ್ರೆ ಇನ್ನೂ ಚೆನ್ನಾಗಾಗುತ್ತೆ ನಿಮ್ಮ ಭೂಮಿ. ಓಕೆ, ಆದರೆ ಅವೆಲ್ಲ ಏನು ಟ್ರೈ ಮಾಡಿಲ್ಲ ನೀವು?
ಇಲ್ಲ, ಇಲ್ಲಿ ಟ್ರೈ ಮಾಡಿಲ್ಲ.
ಹಾಂ ಹಾಂ. ಹಂಗಾಗಿ ನಾನು ಯಾವುದು ಬೆಸ್ಟು ಅಂತ ಕೇಳೋಕ್ಕಾಗಲ್ಲ, ಗೋಕೃಪಾಮೃತ ಜೀವಾಮೃತ ಯಾವುದು ಬೆಸ್ಟು ಅಂತ ಕೇಳೋಕ್ಕಾಗಲ್ಲ ನಿಮ್ಮ ಹತ್ರ.
ಹಾಂ, ಇಲ್ಲ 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 ಇಲ್ಲ.
ಹಾಂ ಹಾಂ. ಯಾವುದು ಬೆಸ್ಟು ಅಂತ ಅನಿಸುತ್ತೆ ಸರ್ ನಿಮಗೆ?
ಅದು ಎಲ್ಲ ಮೈಕ್ರೋ ಬ್ಯಾಕ್ಟೀರಿಯಾಸ್ ತಾನೆ.
ಹೌದು, ಎಲ್ಲ ಒಂದು,
ಅವರವ್ರಿಗೆ ಏನೇನು ಕನ್ವೀನಿಯನ್ಸ್ ಇದೆಯೋ ಅದನ್ನೇ ಹಾಕೋದು.
ಹೌದು,
ಇಂಥದೇ ಹಾಕಲೇಬೇಕು ಅನ್ನೇನು ಇಲ್ವಲ್ಲ.
ಸೂಕ್ಷ್ಮಾಣು ಜೀವಿಗಳ ಒಂದು ಸಮೂಹ ಅದು
ಹೌದು. ಅದೇ ಇದೊಂದು ಈ ಸುಬಾಬುಲ್ ಗಿಡ ಮಾತ್ರ ಬೆಳೆಸೋಕ್ಕೆ ಹೋಗ್ಬೇಡಿ.
ಸುಬಾಬುಲ್.
ಹೌದು, ಅದು ಬೆಳೆದಂದರೆ ಅದ್ರ ಬೀಜ ಬಿದ್ದರೆ ಒಂದು 5 ವರ್ಷ 6 ವರ್ಷ ಗಂಟೆ ಅದು ಬೆಳೀತಾ ಇರ್ತದೆ, ಹುಟ್ಟು ಬರ್ತದೆ,
ಯಾಕೆ ಸರ್? ಇದ್ದೇ ಇರುತ್ತೆ ಅದು. ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ ಅಲ್ಲ ಸರ್ ಈ ಗಿಡ?
ಫಿಕ್ಸ್ ಮಾಡ್ತದೆ.
ಹಾಂ,
ಆದರೆ ನಮ್ಗೆ ಅಷ್ಟೊಂದು ಅದಲ್ಲೊಂದು ಕಳೆ ಗಿಡ ನೋಡಿಲ್ವಾ, ಅದಕ್ಕಿಂತ ದೊಡ್ಡ ಆಗ್ತದೆ, ತೊಂದರೆ ಆಗ್ತದೆ.
ಅಲ್ಲಿ ಅಲ್ಲಿ ಪೂರ್ತಿ ಇದೆ, ಅದೇ ಥರ ಇರುತ್ತೆ.
ಇದು
ಕುರಿ ಇರೋರಿಗೆ ಮೇವಾಗುತ್ತೆ.
ಮೇವಾಗುತ್ತದೆ. ಆದರೆ ಹೂ ಬರುವಾಗಲೇ ಎಲ್ಲ ಕಟಿಂಗ್ ಮಾಡಬೇಕು. ಕಟಿಂಗ್ ಮಾಡಲಿಲ್ಲ ಬೀಜ ಬಂದರೆ ಬೀಳ್ತಾ ಇರ್ತದೆ, ಸ್ಪ್ರೆಡ್ ಆಗ್ತದೆ.
ಹಾಂ ಹಾಂ ಹಾಂ. ಓಕೆ ಓಕೆ.
ಸ್ಪ್ರೆಡ್ ಆಗಿದರೆ ಅದು ಎಲ್ಲ ಚಿಗುರು ಬರ್ತಾ ಇರ್ತದೆ. ರೆಗ್ಯುಲರ್ ಉಳುಮೆ ಮಾಡೋರಿಗೆ ಸರಿ.
ಇದು ಸುಬಾಬುಲು ನ್ಯಾಚುರಲ್ ಆಗಿ ಈಗ ಕುರಿ ಮೇಯ್ಸೋರ್ಗೆ ಜಾಸ್ತಿ ಕೊಡ್ತಾರಲ್ವ ಇದು, ಕುರಿ ಸಾಕೋರ್ಗೆ ಇದ್ರ ಬೀಜಗಳನ್ನ?
ಹೌದೌದು ಹೌದೌದು ಹೌದು ಹೌದೌದೌದು.
ಇದು ನ್ಯಾಚುರಲ್ ಆಗಿ ಜಾಸ್ತಿ ಬರುತ್ತಾ ಇದು?
ಅದು ಬೀಜ ಬೀಳುತ್ತಲ್ವ.
ಕಳೆ ಥರ ಬರುತ್ತಾ?
ಓ, ಕಳೆ ಅಂದರೆ ಕಾಡಂಗೆ ಬರ್ತದೆ ಇಲ್ಲಿ.
ಕಾಡು.
ಇಲ್ಲಿತ್ತು ಇದು 2 ಎಕರೆ ಫುಲ್ ಹಂಗೆ ಇತ್ತು. 2 ಎಕರೆ ಅಲ್ಲ 3 ಎಕರೆ ಏನಿತ್ತು ಅದು.
ಹಾಂ ಹಾಂ. ಓಕೆ.
ನಾನು ನೈಟ್ರನ್ ಫಿಕ್ಸಕ್ಕೋಸ್ಕರ ಹೊರಗಡೆಯಿಂದ ಬೀಜ ತಂದು ಹಾಕಿದೆ. ತಂದು ಹಾಕ್ಬಿಟ್ಟು ಕೊನೆಗೆ ನನಗೆ ತೊಂದರೆ ಆಗಿದೆ.
ಹಾಂ ಹಾಂ. ಓಕೆ, ನೀವು ಒಂದ್ಸಲ ಬೀಜ ತಂದು ಹಾಕಿದ್ರಿ, ಅದು ಹಂಗೆ ಪಸರಿಸಿದೆ.
ಹೌದೌದು ಹೌದು. ಬಂದು ಅದು ನನಗೆ ವಾಲ್ವ್ ಹಾಕಿರೋ ತೋರಿಸ್ತೀನಿ. ಇದೇ ಲೈನ್ಗಳು ಈಗ ಬರುತ್ತೆ ಲೈನು.
ಹ್ಞೂ,
ಇದು ಈ ಕಡೆ 2 ಲೈನ್, ಡಬಲ್ ಲೈನ್ ಇದೆ ಇಲ್ಲಿ.
ಹೌದು ಹೌದು. ಇಲ್ಲಿಂದ ಹಿಂಗೋಗುತ್ತೆ, 6 ಇದೆಯಾ?
ಅದು ಆ ಸೈಡಕ್ಕೆ ಹೋಗುತ್ತೆ. ಈ ಕಡೆಗೆ 6 ಇದೆ, ಈ ಕಡೆಗೆ 6 ಇದೆ, 6 ಇದೆ, ಡಬಲ್ ಲೈನು.
6 ಇದೆ. ಹಿಂಗಿಂದ 6 ಹೋಗುತ್ತೆ ಸರ್. 6ಕ್ಕಿಂತ ಜಾಸ್ತಿ ಕೊಟ್ಟರೆ ಹೊಡಿಯಲ್ವಾ?
ಸ್ಪ್ರೇ ಕಡಿಮೆ ಆಗುತ್ತದೆ.
ಸ್ಪ್ರೇ ಕಡಿಮೆ ಆಗುತ್ತೆ.
ಹೌದೌದು,
ಓಕೆ, 6 ಸಾಕು.
6 ಸಾಕು.
ಹಾಂ, ನೀವು ಆ ಥರನೇ ಡಿಸೈನ್ ಮಾಡ್ಕೊಂಡಿರೋದು.
ಹೌದೌದು ಹೌದು ಹೌದು.
Okay sir.
ಕೆಳಗಡೆ 2 ಇಂಚ್ ಬರ್ತಾ ಇದೆ, ಮೇಲ್ಗಡೆಗೆ 2ಕ್ಕೆ 1.5 ಟೀ ಹಾಕಿ ಇದು 1.5 ಪೈಪ್ ಇದು.
ಹಾಂ, ಇದು 1.5 ಇಂಚದು.
ಹೌದು.
ಹಾಂ ಹಾಂ
ನಾನು ಲಾಸ್ಟಲ್ಲಿ ಒಂದು ಫ್ಲಶ್ ವಾಲ್ವ್ ಹಾಕಿದೆ.
ಹಾಂ
ಒಂದು 2 ವಾರಕ್ಕೆ ಒಂದು ತಿಂಗಳಿಗೆ ಒಂದು ಸಾರಿ ಓಪನ್ ಮಾಡಿ ಡಸ್ಟು ಏನೋ ಏನೋ ಇದ್ದರೆ ಎಲ್ಲ ಕಸ ಎಲ್ಲ ಹೋಗಕ್ಕೆ ಹಾಕಿದೆ.
ಹಾಂ ಹಾಂ.
ನಾನು ಇಲ್ಲಿ ವಾಲ್ವ್ ಹಾಕಿದೆ ನೋಡಿ, ತೋರಿಸ್ತೀನಿ.
ಈ ವಾಲ್ವ್ ಇದೆ,
ಹ್ಞೂ
ಈ ಟೈಪ್ ವಾಲ್ವೇ ಬಾಳಿಕೆ ಬರೋದು.
ಹಾಂ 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 ಓಕೆ.
ಒಂದು ಸೈಡ್ ಓಪನ್ ಮಾಡಿದ್ರೆ ಆ ಸೈಡಕ್ಕೆ ಹೋಗುತ್ತೆ, ಈ ಸೈಡ್ ಓಪನ್ ಮಾಡಿ ಇದಕ್ಕೆ ಬಿಡುತ್ತೆ. ಒಂದು ಕ್ಲೋಸ್ ಮಾಡೋದು, ಒಂದು ಓಪನ್ ಮಾಡೋದು, ಒಂದು ಕ್ಲೋಸ್ ಮಾಡೋದು, ಹಂಗೆ.
ಇದೆಲ್ಲ ಯಾರು ಸರ್ ಮೇಂಟೈನ್ ಮಾಡೋದು, ನೀರು ಬಿಡೋದು ಅದು ಇದೆಲ್ಲ?
ಇದೆಲ್ಲ ನಾನು ಮಾಡ್ತದೆ, ವೈಫ್ ಮಾಡ್ತದೆ, ಕೆಲಸವರು ಮಾಡ್ತದೆ, ಯಾರು ಬೇಕಾದ್ರೂ ಮಾಡ್ಬೋದು.
ಹಾಂ ಹಾಂ ಓಕೆ. ಅಲ್ಲ, ಒಬ್ಬೊಬ್ರಿಗೆ ಈ ಕಡೆ ನೀರು ಬಿಟ್ಟಿದ್ದೀನಿ, ಆ ಕಡೆ ನೀರು ಬಿಟ್ಟಿದ್ದೀನಿ ಅಂತ ಗೊತ್ತಿರುತ್ತಲ್ಲ ನಿಮಗೆ.
ಅಲ್ಲ, ಅದೇ ಹೇಳ್ತಾ ಅಲ್ವಾ, ಅಲ್ಲ ವಾಲ್ವ್ ನೋಡುವಾಗಲೇ ಗೊತ್ತಾಗುತ್ತಲ್ವ, ಇದು ಈ ಕಡೆ ಇದೆ ಓಪನ್ ಆಗಿದೆ, ಈ ಸೈಡು, ಆ ಸೈಡ್ ಕ್ಲೋಸ್ ಆಗಿದೆ.
ಹಾಂ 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 ಹೌದು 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 ಹೌದು. ತಲೆ ಕೆಟ್ಟೋಗ್ಬಿಡುತ್ತೆ ಸರ್ 40 ಎಕರೆ,
<laughs> ಅದೆಲ್ಲ ಅದು ರೆಗ್ಯುಲರಾಗಿ ಮಾಡೋರಿಗೆ ಗೊತ್ತಿರ್ತದೆ.
ಅದು ಮಾತ್ರ ಗೊತ್ತಿರುತ್ತೆ ಅವ್ರಿಗೆ.
ಹೌದು, ಹೊಸ್ದಾಗಿ ಬೇರೆಯವ್ರಿಗೆ ಏನು ಗೊತ್ತಾಗಲ್ಲ.
ಹೌದು ನಿಜ ಸರ್.
<laughs>
ಅಕಸ್ಮಾತು ಪೀಸ್ಫುಲ್ಲಾಗಿ ನೀನು ಕೃಷಿ ಮಾಡಬೇಕು ಅಂತಂದರೆ 1 ಎಕರೆ 2 ಎಕರೆ ಇಟ್ಕೊಂಡು ಕೃಷಿ ಮಾಡಿ ಸಾಕು.
ಹೌದು
40 ಎಕರೆ ಎಲ್ಲ ಸಹ ಜಾಸ್ತಿ ಆಯ್ತಲ್ವ ಸರ್, ಮೇಂಟೈನ್ ಮಾಡೋಕ್ಕಾಗಲ್ಲ, ಕೆಲಸಗಾರರು ಬೇಕು.
ಹೌದು ಹೌದು ಹೌದು. ಆವಾಗ ಏನು ತೊಂದರೆ ಇರಲಿಲ್ವಲ್ಲ, ಎಷ್ಟು ಜನ ಬೇಕಾದ್ರೂ ಬರೋಕ್ಕೆ ರೆಡಿ ಇತ್ತು.
ಅವಾಗಿರಲಿಲ್ಲ, ಇವಾಗ ಸರ್. ಹೌದು ಹೌದು, ಇವಾಗ ಕೆಲಸಗಾರರು ಕೊರತೆ ಇದೆ.
ಆವಾಗ ಎಲ್ಲ ಏನೋ ಜಮೀನು ಇಲ್ಲಿ ಕೆಲಸ ಮಾಡೋದು ಒಂದು ಹಬ್ಬ ಹಂಗೆ.
ಹಾಂ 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 ಓಕೆ.
ಆವ ಕಾಲದ ಜನಗಳದು ಸಿನ್ಸಿಯರಿಟಿ ಇಲ್ಲ, ಆಮೇಲೆ ಕೆಲಸನೂ ಬರಲ್ಲ, ತಾಕತ್ತೂ ಇಲ್ಲ.
ಹ್ಞೂ ಹ್ಞೂ ಹೌದು. ಹ್ಞೂ, ತಾಕತ್ತಿಲ್ಲ.
ಏನೋ ಅವ್ರಿಗೇನೋ ಬರಬೇಕು, ದುಡ್ಡು ಬೇಕು ಅಷ್ಟೇ. ಅದು ಬಿಟ್ಟರೆ ಬೆಳೆಗಳು ಚೆಂದಾಗಿ ಬರಬೇಕು, ಆ ಥರ ಏನೂ ಇಲ್ಲವಲ್ಲ ಈಗ.
ಹಾಂ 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 ಹೌದು
ಏನೋ ಇಲ್ಲಿ ಮಾಡಿ ಉತ್ಪತ್ತಿ ಆಗಿರೋ ತಾನೇ ಅವ್ರಿಗೂ ಕೊಡೋಕ್ಕಾಗೋದು.
ಹೌದು ಸರ್, ಹೌದು.
ಏನೋ ಬರಲಿ ಬರ್ದೇನೆ ಇರಲಿ, ನಮ್ಮ ಬಂದರೆ ಸಾಕು.
ಹಾಂ,
ನೋಡೋ ಇದೆಷ್ಟು ವರ್ಷ ಆಯ್ತು ನೋಡು, ಈಗಲೂ ಬರ್ತಾಯಿದೆ ಸೋಬಲ್ ಗಿಡ.
ಯಾವುದು? ಸುಬಬಲು. ಹ್ಞೂ ಹ್ಞೂ
ಒಂದು 3-4 ವರ್ಷ ಹಿಂದೆ ಎಲ್ಲ JCBಲಿ ಎಲ್ಲ ಕಿತ್ತಾಕಿರೋದು, ಈಗಲೂ ಬರ್ತಾ ಇರ್ತದೆ.
ಓಕೆ. ಹಾಂ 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 ಹಾಂ. ನೋಡಿ ಇಲ್ಲಿ ಹೆಂಗೆ ಬಲೆ ಎಣ್ಜಿದೆ ಇವೆಲ್ಲ.
ಇಲ್ಲೂ ವಾಲ್ವ್.
ಅದೇ ನಾವು ಅಲ್ಲಿ ನೋಡಿದ್ವಲ್ಲ ಚಿಕ್ಕದು.
ಹ್ಞೂ, ಗೊರಕೆ.
ಹ್ಞೂ, ಜೇಡ ಕಾಣ್ತಿಲ್ಲ, ಈ ಚಿಕ್ಕದೇ ಕಾಣಿಸ್ತಾ ಇರೋದು ಇದು. ಇದು ಬೇರೆ ಪ್ರಭೇದ, ಇದು ಒಂಥರ ಜೇಡ ಥರನೇ ಬಲೆ ಕಟ್ಟುತ್ತೆ, ಆದರೆ ಬೇರೆ ವೆರೈಟಿ, ಬೇರೆ ಥರನೇ.
ಹಾಂ, ಅದು ವೆರೈಟಿ. ಇದು ಅಲ್ಲೇ ಮೇಲೆ ಮೇಲೆ ನೋಡಿದ ಥರನೇ ಇದು, ಈ ಮುಳ್ಳು ಥರ ಇರ್ತಲ್ಲ, ಅದೇ ಅದೇ ಅದೇ.
ಅಲ್ಲಿ ನೋಡಿದ್ವಲ್ಲ, ಅದೇ ಅದೇ. ಹೌದು ಹೌದು, ಅದೇ ಅದೇ ಅದೇ. ಫುಲ್ಲು ಸ್ಪೈಡರ್ ಥರ ಕಾಣ್ತಿಲ್ಲ ನಮಗೆ.
ಇಲ್ಲ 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 ಇಲ್ಲ.
ಇದು ಬೇರೆ ವೆರೈಟಿ
ಹೌದು,
ನೋಡಿ.
ಇದು ಚಿಕ್ಕದಲ್ಲ ಹಿಡೀತದೆ, ಹಾಂ, ದೊಡ್ಡದಾಗಿರೋದು ದೊಡ್ಡದನ್ನು ಹಿಡಿಯುತ್ತದೆ.
ಇವೆಲ್ಲ ನಾವು, ಹೌದು, ಹಾಂ, ಇವೆಲ್ಲ ನಮ್ಮ ಮಿತ್ರ ಕೀಟಗಳು ಸರ್.
ಹೌದು, ನಾವು ವೀಡಿಯೋದಲ್ಲಿ ನೋಡಿದೆ, ಒಂದು ಹಾವನ್ನು ಹಿಡಿದಿರೋದು.
ಇವನ್ನೆಲ್ಲ ಹಾನಿ ಮಾಡಬಾರ್ದು. ಹಾಂ ಹಾಂ
ಹಾವು ಎಲ್ಲಿ ಹೋಗಿ ಒಂದು ಬಲೆಗೆ ಸಿಕ್ಕಾಕೊಂಡಿದೆ, ಅದನ್ನು ಹಿಡಿದಿರೋದು.
ಹಾಂ ಹಾಂ ಹೌದು, ಅದು ದೊಡ್ಡ ಸ್ಪೈಡರು, ಅದು ಚೆನ್ನಾಗಿ ಕೆಲಸ ಮಾಡುತ್ತೆ.
ಹೌದೌದು. ಈ ಸಾಧಾರಣ ಇಲ್ಲಿ ಕಾಣ್ತಲ್ಲ, ಎಷ್ಟು ದೊಡ್ಡದಾಗಿ ಕಾಣ್ತಲ್ವಾ, ಅದು ಕೂಡಿ ಬಟರ್ಫ್ಲೈಸು ಅದು ಇದು ಚಿತ್ರಗಳೆಲ್ಲ ಹಿಡಿತದೆ.
ಹಾಂ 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 ಹೌದು.
ಅದ್ರಲ್ಲಿ ಗಮ್ ಇರುತ್ತಲ್ವ, ಬಂದು ಸಿಕ್ಕಾಕೊಂಡ್ರೆ ಅದನ್ನ ಗಮ್ಮಂಗೆ ಅಂಟ್ಕೊತದೆ.
ಹ್ಞೂ ಹ್ಞೂ ಹೌದು ಹೌದು.
ತಕ್ಷಣ ಇವರು ಓಡಿ ಬಂದ್ಬಿಟ್ಟು ಸುತ್ಕೊಬಿಡ್ತದೆ, ಬೇರೆ ಇನ್ನೂ ನೂಲಾಕಿ ಸುತ್ಕೊಬಿಡ್ತದೆ.
ಹಾಂ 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 ಹಾಂ
ಕೈಯಲ್ಲಿ ಕಾಲಲ್ಲಿ ಹಿಂಗೆ ಹಿಂಗೆ ಸರಿಸ್ಬಿಟ್ಟು ಸುತ್ಕೊಬಿಡ್ತದೆ.
ಹೌದು, ಸುತ್ಕೊಳ್ಳುತ್ತೆ.
ಆಮೇಲೆ ಏನು ಮಾಡೋಕ್ಕಾಗಲ್ಲ, ಹಂದಿ ಬಲೆ ಒಳಗೆ ಸಿಕ್ಕಾಕೊಂಡಂಗೆ ಆಯ್ತದೆ.
ಅದು ಸಾಯೋ ತನಕ ಸುಮ್ಮನಿರುತ್ತೆ. ಹೌದು ಹೌದು ಹೌದು.
ಇಲ್ಲಿಯೂ ಬಾಲಿ ಹಾಕಿದಂಗೆ.
ಅದು ಸಾಯೋ ತನಕ ಸುಮ್ಮನಿರುತ್ತೆ, ಅದು ಸತ್ತಾದ್ಮೇಲೆ ತಿನ್ನುತ್ತೆ.
ಹೌದು, ಫುಲ್ಲು ಸೈಲೆಂಟ್ ಆಗಂಟ ಕಾಯ್ತಾ ಇರ್ತದೆ.
ಹ್ಞೂ ಹ್ಞೂ
ಇಲ್ಲಿ ಒಂದು 5-6 ಗೊನೆ ತಂದಿದೆ.
ಹಾಂ ಸರ್.
ಹಾಂ, ನಮ್ಮ TC ಇಲ್ಲೇ ಅದೇ.
ಹ್ಞೂ,
ಇದು 64ರಲ್ಲಿ ಬಂದಿರೋ TC ಇದು.
ಬನ್ನಿ ನೋಡೋಣ. ಮೈಸೂರಿಂದ ಎಷ್ಟು ಕಿಲೋಮೀಟ್ರ್ ಇದೆ ಸರ್ ಇದು ನಿಮ್ಮ ತೋಟ?
ಮೈಸೂರು ಇಲ್ಲಿ ಗದಿಯ ರೋಡಲ್ಲಿ ಬಂದರೆ ಒಂದು 36 ಕಿಲೋಮೀಟ್ರು.
36 ಕಿಲೋಮೀಟ್ರು.
ಹೌದು. ಇಲ್ಲಿ ಜಯಪುರ ಮಾನಂದವಾಡಿ ರೋಡ್ ಮೇಲೆ ಬಂದು ಅಂದರೆ 48 ಕಿಲೋಮೀಟ್ರ್ ಆಯ್ತದೆ.
ನಿಮಗೆ ಮೈಸೂರು ಎಷ್ಟು ದಿನಕ್ಕೊಮ್ಮೆ ಹೋಗ್ತೀರಾ ನೀವು ಮೈಸೂರಿಗೆ?
ನಾವು ಭಾನುವಾರ ಭಾನುವಾರ ಸಂತೆಗೆ ಹೋಗ್ತಾ ಇದೆ.
ಹಾಂ,
ಮಧ್ಯಾಹ್ನ ಆಫೀಸಿಗೆ ಬಂದರೆ ಹೋಗುತ್ತದೆ.
ನಿಮಗೆ ಇಲ್ಲಿಗೆ ಬಂದ್ಬಿಟ್ರೆ ಹೊರಗಡೆ ಪ್ರಪಂಚ ಇದೆ ಅನ್ನೋದೇ ಮರ್ತು ಬಿಡ್ತೀರಾ ನೀವು, ಗೊತ್ತಾಗಲ್ಲ.
ನಿಮ್ಗೇನು ಗೊತ್ತಾಗಲ್ಲ, ಏನು ಗೊತ್ತಾಗಲ್ಲ.
ಏನು ಇಷ್ಟು ದೊಡ್ಡ ಕಾಡ್ ಥರ ಇದೆ, ನ್ಯೂಸ್ ಪೇಪರ್ ಬರೋಲ್ಲ.
ಇಲ್ಲಿ ನ್ಯೂಸ್ ಪೇಪರೇ ಬರಲ್ವಲ್ಲ. ನ್ಯೂಸ್ ಪೇಪರ್ ನಾನು ಬಂದು 84, 85ರಲ್ಲಿ ಒಂದು ಸಾರಿ ನ್ಯೂಸ್ ಪೇಪರು ಇಲ್ಲಿ ಯಾರಿಗೂ ಬರ್ತಾ ಇರಲಿಲ್ಲ.
ಹಾಂ,
ಯಾರೂ ಓದೋರೇ ಇಲ್ಲಿ. SLC ಫೇಲೇ ಒಂದು 3-4 ಜನ ಇದ್ದ. ಅದೇ ದೊಡ್ಡದು ಎಜುಕೇಷನಲ್ಲಿ.
ಓಕೆ.
ಅವ್ರಿಗೇನು ಓದೋಕ್ಕೂ ಬರಲ್ಲ, ಬರೆಯೋಕ್ಕೂ ಬರಲ್ಲ.
ಹಾಂ, okay.
SLC fail ಅವ್ರಿಗೆ.
SLC fail.
ಆ ಟೈಮಲ್ಲಿ ನಾನು ನ್ಯೂಸ್ ಪೇಪರ್ ಅದು ಸಬ್ಸ್ಕ್ರೈಬ್ ಮಾಡಿದೆ. ಒಂದು ಕನ್ನಡ, ಒಂದು ಇಂಗ್ಲೀಷು, ಒಂದು ಮಲಯಾಳ, 3 ಪೇಪರ್ ಸಬ್ಸ್ಕ್ರೈಬ್ ಮಾಡಿದೆ.
ಹಾಂ,
ನನ್ನದೇ ಫಸ್ಟ್ ನ್ಯೂಸ್ ಪೇಪರ್ ಇಲ್ಲಿ. ಅದು ರೆಗ್ಯುಲರಾಗಿ ಬರ್ತಾ ಇಲ್ಲ, ವೆರಿ ಇರೆಗ್ಯುಲರು.
ಹ್ಞೂ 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 ಓಕೆ.
ಕೆಲವು ಸಹ ಬರೋದೇ ಇಲ್ಲ, ಕೆಲವು ಸಹ ಒಂದು 4-5 ದಿವಸ ಒಟ್ಟಿಗೆ ಬರೋದು.
ಹಾಂ ಹಾಂ, ಒಂದು ನಾಲ್ಕೈದು ದಿನದ ಒಟ್ಟಿಗೆ ಕುತ್ಕೋಬೋದಿ.
4-5 ದಿವಸ ಒಟ್ಟಿಗೆ ಬಂದರೆ ಏನು ಮಾಡೋಕ್ಕಾಯ್ತದೆ? ಏನು ಮಾಡೋಕ್ಕಾಯ್ತದೆ?
ಹಾಂ, ಹೌದು
ಡೈಲಿ ಬಂದರೆ ಅದನ್ನು ಫಾಲೋ ಅಪ್ ಕರೆಕ್ಟಾಗಿ ಸಿಕ್ಕುತ್ತೆ.
ಹೌದು.
ಆಮೇಲೆ ಅದು ನಿಲ್ಲಿಸ್ಬಿಟ್ಟಿದೆ.
ಹಾಂ,
ಈಗಲೂ ಒಂದು 7-8 ವರ್ಷ ಹಿಂದೆ ಪುನಃ ಮಾಡಿದೆ, ಅದು ನಿಲ್ಲಿಸ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಸರಿಯಾಗಿ ಬರಲ್ಲ, ಏನು ಮಾಡೋಕ್ಕಾಯ್ತದೆ?
ಹ್ಞೂ <laughs>
ನಮ್ಮ TV ನೋಡೋದಕ್ಕಂದ್ರೆ, ಮೊಬೈಲ್ ನೋಡೋದಕ್ಕಂದ್ರೆ ಈ ನ್ಯೂಸ್ ಪೇಪರ್ ಬೆಳಗ್ಗೆ ಸಿಕ್ಕೋದು ವ್ಯತ್ಯಾಸ ಇದೆ.
ಹ್ಞೂ, ಹೌದು
ಆ ಗುಣ ಇದರಲ್ಲೆಲ್ಲ ಬರಲ್ಲ.
ಹೌದು. ಇದರಲ್ಲಿ ಇಲ್ಲಿ ನೆಟ್ವರ್ಕ್ ಚೆನ್ನಾಗಿ ಸಿಗುತ್ತಾ?
ನೆಟ್ವರ್ಕು ಏರ್ಟೆಲ್ಲು, ಜಿಯೋ.
ಹಾಂ ಹಾಂ ಹಾಂ,
ಈಗ ಏರ್ಟೆಲ್ಲು ಸ್ವಲ್ಪ ಪೂರ್ ಆಗಿದೆ ಈಗ 1-2-3 ವಾರದಿಂದ.
ಓಕೆ.
ಚೆಂದ ಇತ್ತು, ಅದು ಸ್ವಲ್ಪ ಕಡಿಮೆ ಆಗಿದೆ ಈಗ.
ಈಗ ನಿಮಗೆ ತೋಟದ ಕೆಲಸಕ್ಕೆ ಅಂತ ಬಂದರೆ ನಿಮಗೆ ರಾತ್ರಿ ಹೋಗಿ ಮಲ್ಕೊಂಡ್ರೆ ಸಾಕು ಅನ್ಸುತ್ತೆ.
ಹೌದು,
ಏನು ನೋಡೋದು ಇಲ್ಲ, ಮಾಡೋದು ಇಲ್ಲ.
ಏನೂ ಇಲ್ಲ, ಎಲ್ಲ ಕಾಮನ್ ಕೊಯ್ತಾ ಇರುತ್ತೆ.
ಏ ಹೋಗಿ ಮಲ್ಕೊಳ್ಳೋಣ ಸುಮ್ಮನಿರಪ್ಪ, ಯಾಕಂದರೆ ಸುಸ್ತಾಗ್ಬಿಟ್ಟಿರ್ತೀರ
ನಾವು ಬೆಳಗಿನ ಸಂಜೆ ಗಂಟೆ ಮಾಡ್ತಾ ಇರ್ತಲ್ವ.
ಕೆಲಸ ಮಾಡ.
ತುಂಬ ಏನು ಹಾರ್ಡ್ ವರ್ಕ್ ಮಾಡೋಂಗಿಲ್ಲ
ನೀವು ಅದಕ್ಕೆ ಸರ್ ಹಿಂಗಿರೋದು ಇಷ್ಟು ಸಣ್ಣಕ್ಕೆ.
ನಾವು. ವೆಯ್ಟ್ ಯಾವಾಗಲೂ ಮೇಂಟೈನ್ ಮಾಡ್ಕೊಂಡೇ ಇರೋದು.
ನೀವು ಎಣ್ಣೆ ಯಾವುದು, ಕೊಬ್ಬರಿ ಎಣ್ಣೆನ ಬಳಸೋದು?
ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ,
ಸರ್, ಕೇರಳದವ್ರು ಕೊಬ್ಬರಿ ಎಣ್ಣೆ ಬಳಸೋದು ಅವ್ರ ಆರೋಗ್ಯದ ಮೇಲೆ ತುಂಬ ಅದು
ಕೊಬ್ಬರಿ ಎಣ್ಣೆ ಬಳಸಬೇಕು ಅಂದರೆ ಈಗ ಸಿಕ್ಕದ ಅಂಗಡಿಗಳಲ್ಲಿ ಸಿಕ್ಕೋದೆಲ್ಲ ಅಡಲ್ಟ್ರೇಟೆಡು.
ಪರಿಣಾಮ ಬೀರುತ್ತಲ್ವ? ಅಡಲ್ಟ್ರೇಟ್. ಹೌದು
ನಾವು ಪ್ಯೂರ್ ಬೇಕು ಅಂದರೆ ನಾವೇ ಕೊಬ್ಬರಿ ಕಾಯಿ ಕೊಬ್ಬರಿ ಮಾಡಿ ಮಿಲ್ ಮಾಡಿ ಮಡಿಕೋಬೇಕು, ಪ್ಯೂರ್ ಸಿಕ್ಕುತ್ತೆ.
ಹೌದು ಹೌದು. ಇಲ್ಲ, ಕೊಬ್ಬರಿ ಯಾರು ಮಾಡಿರ್ತಾರೋ ಅದರ ಅವ್ರ ಹತ್ರ ತಗೊಬಂದು ಒಣಗಿಸಿ ಹೋಗಿ ಮಿಲ್ ಮಾಡಿಸ್ಬೇಕು.
ಹೌದು ಹೌದು, ನಾವೇ ಮಾಡಬೇಕು, ಅದೇ ಬೆಸ್ಟು.
ಹಾಂ, ಆ ಥರ ಮಾಡಿದ್ರೆ ನಮ್ಮ ಕಣ್ಮುಂದೆನೇ ಬರ್ತಾ ಇದೆ ಎಣ್ಣೆ, ಅದು ಪ್ಯೂರು ಅಂತ ನಮಗೆ ಗೊತ್ತು.
ಆಗ ಪ್ಯೂರ್ ಆಗಿರುತ್ತೆ. ಹೌದು ಹೌದು ಹೌದು. ಕೊಬ್ಬರಿ ಕೊಟ್ಟು ಬೆದಲು ಎಣ್ಣೆ ಇಸ್ಕೊಳ್ಳೋದು ಅದಕ್ಕೂ ಹೋಗ್ಬಾರ್ದು. ಕೆಲವು ಮಿಲ್ನವ್ರು ಹಂಗೆ ಕೊಡ್ತಾ ಇರ್ತಾರೆ, ನೀವು ಕೊಬ್ಬರಿ ಕೊಡಿ ನಾವು ಎಣ್ಣೆ ಕೊಡ್ತೀವಿ ಇಂದ ತಗೋಬಾರ್ದು.
ಅದು ಹೋಗ್ಬಾರ್ದು. ಹೌದು ಹೌದು. ಎಣ್ಣೆ ಅಡಲ್ಟ್ರೇಟ್ ಆಗಿರುತ್ತಲ್ಲಿ.
ಹೌದು
ನೀವು ಕೊಬ್ಬರಿ ಚೆನ್ನಾಗಿರೋದು ಕೊಡ್ತೀರಾ.
ಹೌದು. 35% ಲಿಕ್ವಿಡ್ ಪ್ಯಾರಫಿನ್ ವ್ಯಾಕ್ಸ್ ಆ್ಯಡ್ ಮಾಡಿದ್ರೆ ಏನು ಗೊತ್ತಾಗಲ್ಲ ಅಂದೆ, ಲ್ಯಾಬ್ ರಿಪೋರ್ಟಲ್ಲೂ ಸಿಗಲ್ಲ ಅಂದೆ.
ಹಾಂ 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 ಹಾಂ.
ನಾರ್ಮಲ್ ಸರ್, ಅದಕ್ಕೆ ಗಂಧನೂ ಇಲ್ಲ, ಏನೂ ಇಲ್ಲ, ಗಾಳಿ ಇದು ಗಮ್ಮನ್ನಲ್ಲ, ಏನೂ ಅನ್ನಲ್ಲ, ವಾಸನೆನೇ ಇಲ್ಲ ಅದಕ್ಕೆ.
ಗಂಧ ಇದೆಲ್ಲ ಆರ್ಟಿಫಿಷಿಯಲ್ ಸಿಕ್ಕತ್ತೆ. ಇಲ್ಲ, ಬರೀ ಇದು ಮಿನರಲ್ ಆಯಿಲು, ಇದು ಕೊಬ್ಬರಿ ಎಣ್ಣೆ ಒಂದು ಚೂಟು ಕೂಡ ಇರಲ್ಲ, ಬರೀ ಮಿನರಲ್ ಆಯಿಲು, ಚೀಪ ಆಯಿಲ್ ಸಿಕ್ಕತ್ತೆ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಈ ಗಾಡಿಗೆಲ್ಲ ಹಾಕೋದು ಆಯಿಲ್ ಇದೆಯಲ್ವಾ, ಅದೇ ಥರ ಕಟ್ಟಿಂಗ್ ಆಯಿಲು, ಬೇಣಿಂಗ್ ಆಯಿಲು ಎಲ್ಲ ಬರುತ್ತಲ್ವಾ, ಬರ್ನರ್ ಆಯಿಲೆಲ್ಲ, ಅದೇ ಥರ ಚೀಪ್ ಆಯಿಲ್ ಸಿಕ್ಕತ್ತೆ.
ಹೌದೌದು ಹೌದು. ಹಾಂ ಹಾಂ
ಅದಕ್ಕೆ ಕೊಬ್ಬರಿ ಎಣ್ಣೆದು ಫ್ರಾಗ್ರೆನ್ಸ್ ಆಗಿಬಿಡ್ತದೆ, ಲಿಕ್ವಿಡ್ ಪ್ಯಾರಫಿನ್ ವ್ಯಾಕ್ಸ್ ಆಗಿಬಿಡ್ತದೆ.
ಹಾಂ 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 ಓಕೆ.
ಫಿಲ್ ಮಾಡಿ ಕೊಬ್ಬರಿ ಎಣ್ಣೆದು ಮಾರ್ತಾಯಿದೆ.
ನೀವು
ಅದೇನೋ ಫ್ರಿಡ್ಜ್ ಒಳಗೆ ಮಾಡಿದರೆ ಏನೋ ಎಷ್ಟು ತಂಪಾಗಿದ್ರೆಲ್ಲ ಗಟ್ಟಿಯಾಗೋದು ಇಲ್ಲ.
ಹಾಂ, ಹಂಗಾಗಿ ನೀವು ಗಟ್ಟಿ ಯಾವುದಾಗುತ್ತೆ ಅದನ್ನು ನೀವು ಆಯ್ಕೆ ಮಾಡ್ಕೋಬೇಕು.
ಅದೇ
ಚಳಿಗಾಲದಲ್ಲಿ ಯಾವುದು ಗಟ್ಟಿ ಆಗುತ್ತೆ?
ಕೆಲವಲ್ಲಿ ಈ ಪಾರಫಿನ್ ಆಯಿಲು ಗಟ್ಟಿಯಾಗುವ ಪಾರಫಿನ್ ವ್ಯಾಕ್ಸ್ ಅದು ಸಪ್ರೇಟ್ ಹಂಗೆ ಬಿಡ್ತದೆ.
ಹಾಂ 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 ಓಕೆ. ನೀವು ಅವಾಗಿಂದ ಕೊಬ್ಬರಿ ಎಣ್ಣೆ ತಿಂದು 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 ನಿಮಗೆ ಕೊಬ್ಬರಿ ಎಣ್ಣೆ ಕೊಬ್ಬನ್ನು ಕರಗಿಸುತ್ತಲ್ವಾ?
ನಾವು ಬರೀ ಅದೇ ಯೂಸ್ ಮಾಡೋದು. ಹೌದೌದು,
ಸಣ್ಣ ಆಗೋಕ್ಕೆ ಆದಷ್ಟು
ಅದು ಕೊಬ್ಬರಿ ಎಣ್ಣೆಗೆ ಹಲವಾರು ಗುಣಗಳದೆ.
ಒತ್ತು ನೀಡುತ್ತೆ.
ವೆಯ್ಟ್ ಮೇಂಟೈನ್ ಮಾಡೋದು, ಆಮೇಲೆ ಹಾರ್ಟಿಗೆ ಒಳ್ಳೆಯದು, ಬ್ರೈನಿಗೆ ಒಳ್ಳೆಯದು, ಆಮೇಲೆ ಡಯಾಬಿಟೀಸ್ ಒಳ್ಳೆಯದು, ಎಲ್ಲದಕ್ಕೂ ಒಳ್ಳೆಯದು, ಕ್ಯಾನ್ಸರ್ಗೆ ಒಳ್ಳೆಯದು.
ಹೌದು. ಹ್ಞೂ ಹ್ಞೂ ಹೌದು ಹೌದು.
ಏಡ್ಸು ಕೂಡಿ ಕೊಬ್ಬರಿ ಎಣ್ಣೆ ರೆಗ್ಯುಲರ್ ಯೂಸ್ ಮಾಡಿದರೆ ಅದು ಪವರ್ ಕಡಿಮೆ ಆಗೋಯ್ತಂತೆ.
ಹಾಂ ಹಾಂ ಓಕೆ.
ಕ್ಯಾನ್ಸರ್ ಸೆಲ್ಸು ಅಷ್ಟೇ.
ಇಷ್ಟೊಂದು ಕೊಬ್ಬರಿ ಎಣ್ಣೆದು ಮಹತ್ವ, ಅದನ್ನು ಬಳಸಬೇಕು.
ಹೌದು ಹೌದೌದು.
ನಮ್ಮ ಜನ ಬಳಸ್ತಲ್ಲ.
ಈಗ ಅಮೇರಿಕಲ್ಲಿ ಏನು ಮಾಡೋದು, ನಾವು ಇಲ್ಲಿ ಕೋಡ್ ಲಿವರ್ ಆಯಿಲ್, ಅದಾದ ಫಿಶ್ ಆಯಿಲು ಕ್ಯಾಪ್ಸೂಲ್ ಉಪಯೋಗಿಸ್ತಲ್ವ. ಅಮೇರಿಕಲ್ಲಿ ಏನು ಮಾಡೋದು ಅವರು ಕೊಬ್ಬರಿ ಎಣ್ಣೆ, virgin coconut oil.
ಹಾಂ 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 ಅದೇ ಕಾಯಿ ಎಣ್ಣೆ, ತೆಂಗಿನಕಾಯಿ.
Virgin coconut oil ಗೊತ್ತಲ್ವಾ? ಬರೀ ಕಾಯಿ ಎಣ್ಣೆ ಅಲ್ಲ ಅದು, ಕಾಯಿಂದೇ ಡೈರೆಕ್ಟು ಹಾಲು ತೆಗೆದು ಹಾಲಿಂದ ತಗೊಳ್ಳೋದು, ಫರ್ಮೆಂಟ್ ಮಾಡಿ ತಗೊಳ್ತದೆ.
ಹಾಂ
2-3 ಮೆಥಡ್ಸ್ ಅದೇ.
ಹಾಂ
ಬಿಸಿ ಮಾಡಿ ಅದು ಸೋರ್ಸ್ ಅದೊಂದು ಟೈಪ್ ಅದೇ. ಆಮೇಲೆ ಫರ್ಮೆಂಟ್ ಮಾಡಿ ಫರ್ಮೆಂಟೇಷನ್ ಮೆಥಡ್ ಒಂದಿದೆ.
ಓಕೆ.
ಇನ್ನೊಂದು ಸೆಂಟ್ರಿಫ್ಯೂಗಲ್ ಮೆಥಡ್ ಇದೆ. ಹಾಲು ತೆಗೆದು ಹಾಲು ನಾವು ಇದು ತುಪ್ಪ ಮೊಸರು ಮಾಡಿ ತುಪ್ಪ ತೆಗಿತಲ್ಲ, ಅದೇ ಥರ ಸೆಂಟ್ರಿಫ್ಯೂಗಲ್ ಮಾಡಿ ತಗೊಳ್ಳೋದು.
ಹ್ಞೂ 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 ಹ್ಞೂ
ಅದೇ ವಿರ್ಜಿನ್ ಕೋಕೋನಟ್ ಆಯಿಲ್ ಅನ್ನೋದು. ಅದೇನು ಮಿಲ್ಲಿಂಗ್ ಮಾಡೋಂಗಿಲ್ಲ, ಆಗ ಅದು ತಂಪಾಗಿರ್ತದೆ, ಅದು ಕೋಲ್ಡ್ ಪ್ರೋಸೆಸ್ ಅದು.
ಹ್ಞೂ ಓಕೆ. ಹಾಂ ಹಾಂ
ಅದೇ ವಿರ್ಜಿನ್ ಕೋಕೋನಟ್ ಆಯಿಲ್ ಅಂತ ಹೇಳೋದು.
ಹೌದು,
ಅದೇ ಅಮೇರಿಕಾದವರು ಕ್ಯಾಪ್ಸೂಲ್, ನಾವು ಇಲ್ಲಿ ಮೀನದು ಫ್ಯಾಟು ಕ್ಯಾಪ್ಸೂಲ್ ಉಪಯೋಗಿಸಂಗೆ ಅವರು ಅದೇ ಉಪಯೋಗಿಸ್ತಾ ಇರ್ತಾರೆ.
ಎಣ್ಣೆ.
ಅದು ಬ್ರೈನಿಗೆ ಕೊಳ್ಳೋದು, ಆಲ್ಶಿಮೇರ್ಸ್ ಕೊಳ್ಳೋದು.
ಹಾಂ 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 ಓಕೆ. ನಮಗೆ ಗೊತ್ತಿಲ್ಲ ನೋಡಿ.
ಇದೇ ನಮ್ಮ TC ಅಂತ ಹೇಳೋದು. 64ರಲ್ಲಿ ಇನ್ಸ್ಟಾಲ್ ಆಗಿರೋದು ಇದು. 100 kV ಅದು.
100 kV ನಿಮ್ಮ ತೋಟಕ್ಕೆ ಒಬ್ರು, ನಿಮ್ಮೊಬ್ರಿಗೇನಾ?
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಅಕ್ಕಪಕ್ಕ ಎಲ್ಲ ಇತ್ತು.
ಹಾಂ
ಆಮೇಲೆ ಈ ಕಡೆ ಆ ಕಡೆ ಈ ಕಡೆ ಎಲ್ಲ ಸ್ವಲ್ಪ TCಗಳು ಹೊಸದಾಗಿ ಇನ್ಸ್ಟಾಲ್ ಆಗಿದೆ.
ಹಾಂ ಹಾಂ
ಆಮೇಲೆ ನಮ್ಮದೊಂದು ಸುಮಾರು ಒಂದು 60 HP ಓಡ್ತಾ ಇದೆ ಇದರಲ್ಲಿ.
60 HP ನಿಮ್ಮದೇ ಇದೆ.
ಹಾಂ, ಮತ್ತು ಒಟ್ಟು ಎಲ್ಲ 3 ಜನ ಸೇರಿ.
ಹಾಂ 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 ಓಕೆ. ಇನ್ನು 40 HP ಬೇರೆಯವ್ರು ಹಾಕೊಂಡಿದ್ದಾರೆ.
ಇಲ್ಲ ಇಲ್ಲ, ನಾವು ಇನ್ನೇನು ಹಾಕಕ್ಕೆ ಬಿಡ್ತಾ ಇಲ್ಲ.
ಹಾಕಕ್ಕೆ ಬಿಡ್ತಲ್ಲ, ಸಾಕಿಷ್ಟೇ
ಬೇರೆ ಕಡೆ ಎಲ್ಲ ಆ ಥರ ಏನೋ ಬಂದರೆ ಅದು ಜೈಕಿಲ್ ಬಿಡ್ತೀವಿ, ಅಲ್ಲಿ ಇನ್ನೊಂದು TC ಮಾಡಿಕೊಳ್ಳಿ ಹಾಕಿ.
ಸಾಕು. ಈ TCಗೆ ಇಷ್ಟು ಸಾಕು.
ಹಾಂ ಸಾಕು.
ಹಾಂ
ನೋಡಿ ಈ ಗೊನೆ ನೋಡಿ, ಒಳ್ಳೆ ಗೊನೆ ಇಲ್ವ ಅದರಲ್ಲಿ.
ಯಾ
ಡಬಲ್ ಎಲ್ಲ ಡಬಲ್ ಲೈನಾಗಿ ಹೀಗೆ ಹಾಕಿರೋದು.
ಹಾಂ ಹಾಂ ಹೌದು.
ಇದರಲ್ಲಿ ಎಕ್ಸ್ಟ್ರಾ ಏನು ಬೇಕಾದರೆ ಹಾಕೋದು ಬೇಕು ಅನ್ನೋದ್ರೆ.
ಹೌದು.
ನಾವು 81ರಲ್ಲಿ ಇಲ್ಲಿ ಜಮೀನು ಪರ್ಚೇಸ್ ಮಾಡುವಾಗ ಇದೊಂದು ಓಪನ್ ಬಾವಿ ಇತ್ತು.
ಹಾಂ. ಓಕೆ.
ಅದರಲ್ಲಿ 24 ಗಂಟೆ ಟೈಮು ಒಳ್ಳೆ ಜಲ ಬರ್ತಾಯಿತ್ತು.
ಹಾಂ.
ಅವಾಗ ಒಳ್ಳೆ ಮಳೆಕಾಲನೂ ಇತ್ತು.
ಓಕೆ.
24 ಗಂಟೆ ಒಳ್ಳೆ ತೆಳಿ ನೀರು.
ಹ್ಞೂ ಹ್ಞೂ ಹ್ಞೂ.
10 HP 4 4 4 4 pump set ಓಡ್ತಾಯಿತ್ತು.
Okay.
Current 430 440 voltage ಇತ್ತು.
ಹ್ಞೂ ಹ್ಞೂ.
ಆಮೇಲೆ ಮಳೆಕಾಲ ಮಳೆ ಸಿಕ್ಕೋದು ಕಡಿಮೆ ಆಗೋಯ್ತು.
ಹೌದು.
ಆಮೇಲೆ ಏರಿಯಾದಲ್ಲಿ ಬಾವಿಗಳು ಜಾಸ್ತಿ ಆಗಿದೆ. ಆಮೇಲೆ ಬರ್ತಾ ಬರ್ತಾ ಬೋರ್ವೆಲ್ಗಳು ಜಾಸ್ತಿ ಇದೆ. ಆಗ ಅದರಲ್ಲೂ ಜಲ ಕಡಿಮೆಯಾಗಿದೆ.
ಈಗ ಇದರಲ್ಲಿ ಜಲ ಬರ್ತಾ ಇದೆಯಾ?
ಈಗ ಜಲ ಬರ್ತಾ ಇದೆ ಕಡಿಮೆ.
ಕಡಿಮೆ.
ಆದರೆ ಆಗ ಇಲ್ಲಿ ಪಕ್ಕದಲ್ಲಿ ಬೋರ್ವೆಲ್ ಹೊಡೆದಿದೆ. ಆಮೇಲೆ ಪಕ್ಕದಲ್ಲಿ ಬೋರ್ವೆಲ್ ಅದೇ.
ಹಾಂ ಹಾಂ ಹಾಂ. ಓಕೆ. ಇದೆಷ್ಟು ಅಡಿ ಆಳ ಇರ್ಬೋದು ಸರ್?
ಇದು ಒಂದು 20 ಅಡಿ.
20 ಅಡಿ.
ಈಗ ಒಂದು 5-6 ಅಡಿ ನೀರದೆ ಈಗಲೇ.
ಹಾಂ ಹಾಂ ಹಾಂ. ಓಕೆ.
ಆವಾಗ ಪಂಪಿಂಗ್ ಮಾಡುವಾಗ ಏನೋ ಒಳ್ಳೆ ತಣ್ಣೀರಂಗೆ ಕಣ್ಣೀರಂಗೆ ತಣ್ಣೀರಂಗೆ ಇತ್ತು.
ಹಾಂ ಹಾಂ. ಇವಾಗ ಫುಲ್ಲು ಹಸಿರು ನೀರು.
ಕೆಳಗಡೆ ಜಲ ಭೂಮಿ ಮಟ್ಟ ಲೆವೆಲ್ ಕ್ಲೀನಾಗಿ ಕಾಣ್ತಾಯಿತ್ತು ಮೇಲೆಗಡೆ ನೋಡಿದರೆ, ಅಷ್ಟು ಕ್ಲೀನ್ ಇತ್ತು.
ಹಾಂ ಹಾಂ ಹಾಂ. ಓಕೆ.
ಆಗ ಇದಕ್ಕೊಳಗಡೆ ಒಂಥರ ಹುಲ್ಲು ಬೆಳೀತಾಯಿತ್ತು.
ಹಾಂ
ಆ ಹುಲ್ಲು ಆ ನೀರನ್ನು ಶುದ್ಧಿ ಮಾಡೋ ನೀರಾಯಿತು.
ಹಾಂ ಹಾಂ
ಒಂದು ಸಾರಿ ಈ ನಮಗೆ ಗೊತ್ತಿರಲಿಲ್ಲ, ನಾವು ಬಂದು ಇಲ್ಲಿ ಅಕ್ಕಪಕ್ಕ ಎಲ್ಲರೂ ಅಡಿಯಲ್ಲಿ ತುಂಬ ಬದಿ ಇದೆ.
ಹಾಂ
ಒಂದು ಸಾರಿ ಕ್ಲೀನ್ ಮಾಡಿದ್ರೆ ಇನ್ನೊಂದು ಜಲ ಜಾಸ್ತಿ ಆಯ್ತು ಅಂದ್ಬಿಟ್ಟು ಅವ್ರ ಮಾತು ಕಟ್ಕೊಂಡು ನಾವೆಲ್ಲ ಕ್ಲೀನ್ ಮಾಡಿದೆ. ಆಗ ಹುಲ್ಲೆಲ್ಲ ಕಿತ್ತಾಕ್ಬಿಟ್ಟಿದೆ.
ಹಾಂ. ಓ.
ಆ ಹುಲ್ಲೆಲ್ಲ ಕಿತ್ತಾಕ್ಬಿಟ್ಟಿದ ಮೇಲೆ ಅಡಿಲಿ ನೋಡುವ ಏನೋ ಅಷ್ಟೇನು ಬದಿ ಏನೂ ಇರಲಿಲ್ಲ.
ಹಾಂ ಹಾಂ.
ಆಮೇಲೆ ಈ ಹುಲ್ಲೆಲ್ಲ ಕಿತ್ತಾಕ್ಬಿಟ್ಟಿದಲ್ವ,
ಆಮೇಲೆ ಬದಿ ಸ್ಟಾರ್ಟ್ ಆಯಿತು.
ಬದಿ ಸ್ಟಾರ್ಟ್ ಆಯಿತು. ಆ ಹುಲ್ಲೆ ಅದು ಕ್ಲೀನ್ ಮಾಡ್ತಾಯಿತ್ತು.
ಓಕೆ.
ಆಮೇಲೆ ನಾನು ಈ ಸುಮಾರು ಕಡೆ ಎಲ್ಲ ಎಲ್ಲಿ ಹೋಗೋ ಕಡೆ ಎಲ್ಲ ಹುಲ್ಲು ನೋಡ್ತಾಯಿದ್ದೆ, ಎಲ್ಲೋ ಸಿಕ್ಕುತ್ತ ಅಂತ.
ಹಾಂ ಹಾಂ.
ಎಲ್ಲೂ ಕಂಡಿಲ್ಲ ಅದು.
ತಿರ್ಗಾ ಬೆಳೀಲಿಲ್ಲ ಇಲ್ಲಿ.
ಇಲ್ಲ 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 ಇಲ್ಲ.
ಓಕೆ.
ಅದು ಎಷ್ಟು ನೀರು ಮೇಲೆ ಬರ್ತೋ ಅಷ್ಟು ನೀರು ಮೇಲೆ ಬರ್ತಾಯಿತ್ತು ಅದು.
ಹ್ಞೂ ಹ್ಞೂ ಹ್ಞೂ.
ಅದೇ ಅದು ನೀರನ್ನು ಶುದ್ಧ ಮಾಡ್ತಾಯಿತ್ತು.
ಓಕೆ. ಅದೇ ನೇಚರ್ ಎಲ್ಲ ಮಾಡ್ಕೋತಾ ಇರತ್ತೆ, ನಾವು ಮಧ್ಯಕ್ಕೆ ನಾಶ ಮಾಡ್ಬಿಡ್ತೀವಿ, ಕಡ್ಡಿ ಅಳ್ಳಾಡ್ಸ್ಬಿಡ್ತೀವಿ.
ಹೌದೌದು, ನಾವು ನಾಶ ಮಾಡಿದೆ, ನಮ್ಗೆ ಗೊತ್ತಿಲ್ಲದೇ ನಾಶ ಮಾಡಿದೆ.
ಹೌದೌದು.
ನಮ್ಮ ಬೋರ್ವೆಲ್ ಅಲ್ಲೇ ಅದೇ, ಇದ್ರ ಪಕ್ಕದ ಬೋರ್ವೆಲ್.
ಹಾಂ ಸರ್.
ಒಳ್ಳೆ ಜಲ ಇದೆ ಇದು.
ಎಷ್ಟಿದೆ ಸರ್?
ಆದರೆ ಒಂದು 6 ಇಂಚು ಜಲ ಬಂದಿದೆ ಅದರಲ್ಲಿ.
6 ಇಂಚು ನೀರು. ಓಕೆ. ಅದೇ ಒಂದು 4-5 ಎಕರೆ ಮೇಂಟೈನ್ ಮಾಡಿಬಿಡುತ್ತಲ್ಲ, 10 ಎಕರೆ ಮೇಂಟೈನ್ ಮಾಡುತ್ತದು.
ಇಲ್ಲ, 10 ಎಕರೆಗೆ ಮಾಡ್ತದೆ.